ನಮ್ಮ ಕರ್ನಾಟಕದ 6 ಸಮುದಾಯಗಳು ಮೊದಲನೆಯ ಪಟ್ಟಿಯಲ್ಲಿ ಸೇರಿಕೊಂಡಿತು. ಕೇವಲ ಆರು ಸಮುದಾಯಗಳಿತ್ತು. ಈಗ 101 ಆಗಿದೆ. ನಾನು ಬೇರೆ ಇತಿಹಾಸಕ್ಕೆ ಹೋಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಸ್ವತಂತ್ರ ಹೋರಾಟದ ಬೆನಿಫಿಷರಿ ಅವರು. They are the beneficiaries of independence struggle, ಫಲಾನುಭವಿಗಳು. ಅವರು ತಮ್ಮ ರಾಜಕೀಯ ಸ್ಥಾನಮಾನಗಳಿಗೆ ಹೆಚ್ಚು ಒತ್ತು ಸಮಯವನ್ನು ಕೊಟ್ಟರು ಹೊರತಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಯಾವ ಆಶಯಗಳನ್ನು ಇಟ್ಟುಕೊಂಡಿದ್ರು ಅವುಗಳನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಹಿಂಜರಿತವನ್ನು ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಹಲವಾರು ದಿವಸ ಚರ್ಚೆಗಳಾಗಿ ಕೊನೆಗೆ ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ರಿಸರ್ವೇಷನ್ ಅಂತದ್ದು ಲೈವ್ ಇದು, ಒಂದು ಸತಿ ಕೊಟ್ಟು ಮುಗಿಸೋದಲ್ಲ, ಪ್ರಪೋರ್ಷನೇಟ್ ಟು the population ಈ ಸಮುದಾಯಗಳಿಗೆ, SC ST ಸಮುದಾಯಗಳಿಗೆ ನಾವು ರಿಸರ್ವೇಷನನ್ನು ಕೊಡಬೇಕನ್ನುವಂಥ ಸಂವಿಧಾನದಲ್ಲಿ ಉಲ್ಲೇಖ ಇದೆ. ಕರ್ನಾಟಕದ ಮಟ್ಟಿಗೆ ಹೇಳಬೇಕಾದ್ರೆ ಕಾಂಗ್ರೆಸ್ ಆಡಳಿತ ಇತ್ತು ಪ್ರಾರಂಭದಿಂದ, ಸುಮಾರು 55-60 ವರ್ಷ ಅವರು ಆಡಳಿತ ಮಾಡಿದ್ದಾರೆ. ಇವ್ರು ಏನು ಮಾಡಿದರು ಅಂದರೆ ಆ SC ಲಿಸ್ಟ್ಗೆ ಸಮುದಾಯಗಳನ್ನು ಸೇರಿಸ್ತಾ ಹೋದರು. SC ಲಿಸ್ಟ್ಗೆ ಸಮುದಾಯಗಳನ್ನು ಸೇರಿಸ್ತಾ ಹೋದರು. ಹೆಂಗೆ ಹೆಂಗೆ ಸಮುದಾಯಗಳು ಸೇರಿಸಿದ್ದಾವೆ, ಆ ಜನಸಂಖ್ಯೆ ಹೆಂಗೆ ಹೆಚ್ಚಾಗಿದೆ, ಅದು ತಕ್ಕಾಗಿ ರಿಸರ್ವೇಷನ್ ಹೆಚ್ಚು ಮಾಡೋದಕ್ಕೆ ಎಲ್ಲಿಯೂ ಕೂಡ ಮನಸ್ಸು ಮಾಡಲಿಲ್ಲ. 6 ಜಾತಿ ಇದ್ದಿದ್ದು 101 ಜಾತಿಗೆ ಇವತ್ತು SC ಸಮುದಾಯಗಳಿದ್ದಾವೆ, schedule caste, recognise schedule caste. ಕಾಂಗ್ರೆಸ್ಸಿನ ಕೊಡುಗೆ ಏನು? ರಾಜಕೀಯ ಕಾರಣಕ್ಕಾಗಿ ಮತ್ತು ಇತರ ಕಾರಣಕ್ಕಾಗಿ ಆ ಸಮುದಾಯಗಳನ್ನು ಸೇರಿಸಿದ್ದಾರೆ. ಅದು ತಕ್ಕಾಗಿ ರಿಸರ್ವೇಷನ್ ಹೆಚ್ಚು ಮಾಡಿದರೆ ಸಾಮಾಜಿಕ ನ್ಯಾಯ ಕಾಲ ಕಾಲಕ್ಕೆ ಕೊಡೋಕ್ಕೆ ಸಾಧ್ಯ ಇತ್ತು, ಅದನ್ನು ಕೊಡಲೇ ಇಲ್ಲ. ಇದರ ಪರಿಣಾಮವಾಗಿ ಒಂದು ರೀತಿಯಲ್ಲಿ ಆ ಸಮುದಾಯಗಳಲ್ಲಿ ಅಸಮಾಧಾನ ಮಂಜುಗಟ್ಟಿತ್ತು. ಹಲವಾರು ಸಂದರ್ಭಗಳಲ್ಲಿ ಅದು ವ್ಯಕ್ತ ಆಗಿತ್ತು. ಮತ್ತು ಇಂಟರ್ನಲ್ ರಿಸರ್ವೇಷನ್ ಬಗ್ಗೆಯೂ ಕೂಡ ಭಾಳ ದೊಡ್ಡ ಧ್ವನಿ ಪಕ್ಕದ ಆಂಧ್ರದಿಂದ ಪ್ರಾರಂಭ ಆಗಿ ಕರ್ನಾಟಕ ಕೂಡ ಹಬ್ಬಿತ್ತು. ಈ ಎಲ್ಲ ಹಿನ್ನೆಲೆಯಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗ ನಾಗಮೋಹನ್ ದಾಸ್ ಕಮಿಟಿ ಮಾಡಿದರು. ನಾನು ಹಲವಾರು ಕಮಿಟಿಗಳಿದ್ದಾವೆ, ಮೈಸೂರು ಮಹಾರಾಜ ಒಡೆಯರವ್ರದ್ದು ರಿಸರ್ವೇಷನ್ನು ಅವೆಲ್ಲ ಏನು ಹೇಳಕ್ಕೆ ಹೋಗೋದಿಲ್ಲ, ಇದು ಮತ್ತೊಂದು ದಿವಸ ಹೇಳೋಣ, ಕೃಷ್ಣರಾಜ ಒಡೆಯರವರ ಒಂದಿದು. ಆದರೆ ಮೊದಲನೇ ರಾಜ್ಯಸತ್ವ ರಿಸರ್ವೇಷನ್ ಕೊಟ್ಟಿದ್ದು ನಮ್ಮ ಮೈಸೂರದ್ದು, ಅದರ ಹೆಮ್ಮೆ ನಮಗಿದೆ. ಅದೇನೇ ಇರಲಿ, ನಾಗಮೋಹನ್ ದಾಸ್ ಕಮಿಟಿ ಆದಮೇಲೆ ನಮ್ಮ ಸರ್ಕಾರ ಬಂತು. ಸನ್ಮಾನ್ಯ ಯಡಿಯೂರಪ್ಪನವರು ಅಲ್ಲ, ನಾಗಮೋಹನ್ ದಾಸ್ ಕಮಿಟಿ ಮಾತಾಡ್ತಾ ಇದ್ದೀನಿ, ಸದಾಶಿವ ಹೇಳ್ತೇನೆ, ಬರ್ತದೆ ಸದಾಶಿವ. ನಾಗಮೋಹನ್ ದಾಸ್ ಕಮಿಟಿ ಬಂದ ಮೇಲೆ ಸನ್ಮಾನ್ಯ ಯಡಿಯೂರಪ್ಪನವ್ರು ಹೇಳಿದರು, ಇದನ್ನು ಹಾಗೆ ಎಳ್ಕೊಂಡು ಹೋಗೋದು ಬೇಡ, ನೀವು 6 ತಿಂಗಳಲ್ಲಿ ಇದು ಫೈನಲ್ ಕೊಡಬೇಕು, ಎಕ್ಸ್ಟೆನ್ಷನ್ ಇದಾದಮೇಲೆ ಕೊಡೋದು ಮಾಡಲೇಬೇಕು ಅಂತ ಅವರ ಒತ್ತಾಸದಿಂದ, ಸನ್ಮಾನ್ಯ ಯಡಿಯೂರಪ್ಪನವ್ರ ಮುಖ್ಯಮಂತ್ರಿಗಳ ಒತ್ತಾಸದಿಂದ ಅವತ್ತು ಆ ರಿಪೋರ್ಟನ್ನು ನಾವು ಪಡ್ಕೊಳ್ಳೋಕೆ ಸಾಧ್ಯ ಆಯಿತು. ಈ ನಾಗಮೋಹನ್ ದಾಸ್ ಕಮಿಟಿ ಹಲವಾರು ಕಮಿಟಿಗಳ ಹಲವಾರು ಜಜ್ಮೆಂಟ್ಗಳನ್ನೆಲ್ಲವನ್ನೂ ನೋಡಿ ರಿಸರ್ವೇಷನನ್ನು ಹೆಚ್ಚು ಮಾಡಬೇಕು SC STಗಳಿಗೆ ಅಂತ ತೀರ್ಮಾನ ಮಾಡಿ 15 ಇದ್ದಿದ್ದನ್ನು 17ಕ್ಕೆ ಶಿಫಾರಸು ಮಾಡಿದರು, 3 ಇದ್ದಿದ್ದನ್ನು 7ಕ್ಕೆ STನ ಶಿಫಾರಸು ಮಾಡಿದರು. ಅದನ್ನು ನಾನು ಮುಖ್ಯಮಂತ್ರಿ ಆದಾಗ ನನ್ನ ಸೌಭಾಗ್ಯ, ಹಲವಾರು ಜನರ ವಿರೋಧ ನಡುವೆಯೂ ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಸೌಭಾಗ್ಯ ನನಗೆ ಸಿಕ್ತು. ನವೆಂಬರ್ ತಿಂಗಳಲ್ಲಿ 2022ರಲ್ಲಿ ನಾವು ಮಾಡಿದ್ವಿ. 15 ಮಾಡಿ 15ರಿಂದ 17 ಮಾಡಿದ್ವಿ, 4ರಿಂದ 3ರಿಂದ 7 ಮಾಡಿದ್ವಿ. ಭಾಳ ಜನ ನನಗೆ ಕೈ ಹಾಕ್ಬೇಡ ಅಂದರು, ಕೈ ಹಾಕ್ಬೇಡ ಇದು ಅಂದರು, ಜೇನುಗೂಡು ಕೈ ಹಾಕ್ತೀಯಾ ಅಂತಂದರು. ನಾನು ಹೇಳಿದೆ, ಜೇನುಗೂಡು ಕೈ ಹಾಕ್ತಿದ್ದೆ ನನಗೆ ಗೊತ್ತಿದೆ, ಜೇನು ಕಚ್ಚಿದ ನನಗೆ ಕಚ್ಚಲಿ, ಆ ಸಮುದಾಯಕ್ಕೆ ಜೇನಿನ ಹನಿ ಕೊಡೋಣ ಅಂತ. ಒಂದು ರೀತಿಯಲ್ಲಿ ಅದು ಭಾಳ ಲ್ಯಾಂಡ್ ಮಾರ್ಕ್ ಆಗಿ ಆ ನಿರ್ಣಯವನ್ನು ನಾವು ಮಾಡಿದ್ವಿ. ಬರುವಂಥ ದಿನಗಳಲ್ಲಿ ಅದರ ಮಹತ್ವ ಗೊತ್ತಾಗ್ತದೆ. ಆವಾಗ ಇವತ್ತಿನ ಮುಖ್ಯಮಂತ್ರಿ Siddaramaiah ಅವರು, ಅದು ಕಾನೂನು ಪ್ರಕಾರ ಇಲ್ಲ, 15ರಿಂದ 17 ಆಗಲ್ಲ ಅಂತ ಎಲ್ಲ ಕಡೆ ರಾಜ್ಯದ ತುಂಬ ಊರೂರಿಗೆ ಹೇಳ್ಕೊಂಡು ಓಡಾಡಿದ್ರು. ನಾವು ಏನು ಹೇಳಿದ್ರು ಕೂಡ ಅದು ಒಪ್ಪಕ್ತಾ ಇರಲಿಲ್ಲ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದರು. ಆಮೇಲೆ ಕಾನ್ಸ್ಟಿಟ್ಯೂಷನ್ನ ಅಮೆಂಡ್ಮೆಂಟ್ ಮಾಡಬೇಕು ಅನ್ನುವಂಥದ್ದು ಎರಡನೇ ವಾದ, ಅವರು ಭಾಳ ದೊಡ್ಡ ವಾದ. ನಾವು ಹೇಳಿದ್ವಿ 2 ಜಜ್ಮೆಂಟ್ ಇದೆ, 2 5 ಮೆಂಬರ್ಸ್ ಇದೆ, and the latest is that you can do without constitutional amendment and you should take the better. ಸಮುದಾಯಕ್ಕೆ ಸಹಾಯ ಮಾಡುವಂಥ ಇಚ್ಛಾಶಕ್ತಿ ಇದ್ದಾಗ ಸಮುದಾಯ ಪರವಾಗಿರುವಂಥ ಜಜ್ಮೆಂಟನ್ನು ನೀವು ಉಪಯೋಗ ಮಾಡ್ಕೋಬೇಕು. ಆಯ್ಕೆ ಮಾಡುವಾಗ ನೀವು ಸಮುದಾಯ ಪರವಾಗಿರೋದನ್ನು ಆಯ್ಕೆ ಮಾಡಬೇಕು. That is a commitment.
ಇಲ್ಲ ಇಲ್ಲ, ಅದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್. ಎಷ್ಟು ಮಟ್ಟಿಗೆ ಅಂದ್ರೆ ಅವ್ರು ಮುಖ್ಯಮಂತ್ರಿ ಆದಮೇಲೆ ಕ್ಯಾಬಿನೆಟ್ ಡಿಸಿಷನ್ ತೊಗೊಂಡ್ರು, ಇಂಟರ್ನಲ್ ರಿಸರ್ವೇಷನ್ ಸಲುವಾಗಿ ನೀವು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮಾಡಿ ಅಂತ. ಕೋರ್ಟಲ್ಲಿ ಮ್ಯಾಟ್ರ್ ಇದ್ದಾಗಲೂ ಕೂಡ ಅವ್ರು ಹೋದರು. ಈ ಮಧ್ಯೆ ನಮ್ಮ ನಿರ್ಣಯಗಳು ಕೇಂದ್ರ ಸರ್ಕಾರಕ್ಕೆ ನಾವು ಕಳಿಸಿದ್ವಿ. ಅಲ್ಲೆಲ್ಲ ಚರ್ಚೆಯಾಗಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆ ಇರುವಂಥವ್ರು, ಇವರಂಗೆ ಬೊಗಳೆಯನ್ನು ಬಿಟ್ಕೊಂಡು ಓಡಾಡೋದಿಲ್ಲ, ಮಾಡೋ ಕೆಲಸವನ್ನು ಅವ್ರು ಮಾಡ್ತಾರೆ. ಅವರು ಉದಾಹರಣೆಗೆ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಸಂವಿಧಾನಬದ್ಧವಾಗಿರುವಂಥದ್ದು ಅವ್ರು ಮಾಡಿದರು. UPA ಸರ್ಕಾರ ಇದ್ದಾಗ ಮಾಡಲಿಲ್ಲ, Siddaramaiah ಮುಖ್ಯಮಂತ್ರಿಯಾಗಿ ಶಿಫಾರಸು ಮಾಡಲಿಲ್ಲ. It was done by Narendra, none other than Narendra Modi. ಅದನ್ನೆಲ್ಲ ಇವ್ರು ರೆಕಗ್ನೈಸ್ ಮಾಡಲ್ಲ. ನರೇಂದ್ರ ಮೋದಿ ಏನೇ ಮಾಡಿದ್ರು ಕೂಡ ಇವ್ರಿಗೆ ಭಾಳ ಆಪತ್ಯ ಇರಲಿ.